ನೀವು ಸ್ಮಶಾನದಲ್ಲಿ ಉಳ್ಕೊಳ್ಳುವಾಗ ರಾತ್ರಿ ನಿಮಗೆ ಹೆದರಿಕೆ ಆಗುದಿಲ್ಲ? ಸಾಮಾನ್ಯವಾಗಿ ಯಾರು ನಿಲ್ಲುದಿಲ್ಲ. ಎಲ್ಲರೂ ಏನು ಹೇಳ್ತಾರೆ ಅಂದ್ರೆ ನನಗೆ ಸ್ಮಶಾನ ಆಗುದಿಲ್ಲ, ಬಹಳ ಹೆದರಿಕೆ ಆಗ್ತದೆ ಅಂತ ಇರ್ತದೆ.
ಇಲ್ಲಿ
ನಿಮಗೆ ಹೇಗೆ ಅಂತ ಇದು?
ನೋಡಿ, ನಾನು ರಾತ್ರಿ 12 ಗಂಟೆ 1 ಗಂಟೆ ಎಲ್ಲ ಎದ್ದು ನೋಡುವಾಗ ಇಲ್ಲಿ ಹೋಗುವುದು ಬರುವುದು ಎಲ್ಲ ಕಾಣ್ತದೆ, ನನಗೆ ಕಾಣ್ತದೆ.
ನಿಮಗೆ ಕಾಣ್ತದೆ.
ಅದು ಕೆಲವರು ಹೇಳ್ತಾರೆ ಬಿಳಿ ಬಟ್ಟೆ ಹಾಕೊಂಡು ಹೋಗುದು ಬರುವುದು ಅಂತ, ಅಂಥದ್ದೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಈ ಲೈಟು ಪವರಿಗೆ ಎಲ್ಲ ಕಪ್ಪಾಗಿ ಹೋಗ್ತದಲ್ಲ, ಅದೇ ಥರ ಹೋಗುದು ಬರುವುದು ಕೂಗುದು ಆರ್ಭಟ ಕೊಡುವುದು ಇಂಥದ್ದೆಲ್ಲ ಇರ್ತದೆ.
ಹ್ಮ್ ಹ್ಮ್ ಅಂದ್ರೆ ಅತೃಪ್ತ ಆತ್ಮಗಳು ನೀವು ಹೇಳ್ತಾ ಇರೋದು.
ಹಾಂ ಹಾಂ. ಮತ್ತು ಒಂದೊಂದು ದಿವಸ ನಾನು ಒಳ್ಳೆ ಪದಾರ್ಥ ಎಲ್ಲ ಮಾಡಿದರೆ ಮಾಡ್ತೇನೆ, ಎಲ್ಲ ಪದಾರ್ಥ ಎಲ್ಲ ಮಾಡ್ತೇನೆ, ಕೋಳಿ ಮಟನ್ ಗಿಟನ್ ಎಲ್ಲ ಮಾಡ್ತೇನೆ.
ಎಂತ ಯಾವ ಯಾವ ಪದಾರ್ಥ?
ಅದು ಮಾಡಿದರೆ ಸ್ವಲ್ಪ ರೂಮಲ್ಲಿ ಜಾಸ್ತಿ ಹಿಂದ್ಗಡೆಯಿಂದ ಎಲ್ಲ
ಹಾಂ, ಓಕೆ. ನಾನ್ ವೆಜ್ ಮಾಡಿದಾಗ ಸ್ವಲ್ಪ ಸೌಂಡ್ ಜಾಸ್ತಿ.
ಸೌಂಡ್ ಜಾಸ್ತಿ ಬರ್ತದೆ.
ಓ, ಓಕೆ ಓಕೆ.
ಮತ್ತು ರಾತ್ರಿ 12 ಗಂಟೆಯಿಂದ ಮೇಲೆ ಬಂದರೆ ಇಲ್ಲಿ ಅಚ್ಚು ನನ್ನೊಟ್ಟಿಗೆ ಇರ್ತದೆ.
ಹಾಂ ಹಾಂ, 12 ಗಂಟೆ ಮೇಲೆ ಬಂದ.
12 ಗಂಟೆಯಿಂದ ಮೇಲೆ ಕೆಲವು ಟೈಮಲ್ಲಿ ಬರ್ತದೆ.
ಹಾಂ, ನಿಮಗೆ ಈಗ ಕೆಲವರೆಲ್ಲ ಹೇಳಿದ್ರು ಈ ಪ್ರೇತಗಳೆಲ್ಲ ನಿಮಗೆ ಕಂಡಿದೆ ಅಂತ. ನೀವು ಆಗ ಸ್ವಲ್ಪ ಹೇಳಿದ್ರಿ, ಪ್ರೇತ ಸ್ಟಾರ್ಟ್ ಮಾಡಿದ್ರಿ. ನಿಮಗೆ ಕಂಡ ದೊಡ್ಡ ದೊಡ್ಡ ಪ್ರೇತಗಳು ಯಾವುದು? ನಾನು ಹಾಂ
ದೊಡ್ಡ ಪೇತ ಅಂತ ಹೇಳಿದರೆ ಇಲ್ಲಿ ಒಂದು ಟೈಮಲ್ಲಿ ರಾತ್ರಿ ಒಂದು 12 ಗಂಟೆಯಿಂದ ಮೇಲೆ ಒಂದು ಶವ ಬಂತು.
ಹಾಂ
ಶವ ಬಂದು ಆಗುವ ಇಲ್ಲಿ ಅವರೆಲ್ಲ ಕ್ರಮ ಜಾಸ್ತಿ ಇತ್ತು ಅವ್ರದ್ದು.
ಹಾಂ
ಅದು ಲೇಟ್ ಆಯಿತು ಆ ದಿವಸ, 2 ಗಂಟೆ ಏನೋ ಆಯಿತು.
ಹ್ಞೂ
ಆಂಬುಲೆನ್ಸ್ ಇಲ್ಲೇ ಇತ್ತು.
ಹ್ಞೂ
ನಾನು ಎಲ್ಲ ಇದು ಮಾಡಿ ಎಲ್ಲ ಮಾಡಿ ನಾವು ಇಬ್ಬರು ಸೇರಿ ಅಚ್ಚು ನಾನು ಮಾಡಿ ಆಗುವ ಅವರೆಲ್ಲ ಹೋದರು.
ಹ್ಞೂ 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 ಹ್ಞೂ
ಹೋದ್ಮೇಲೆ ನಾನು ಹೇಳಿದೆ, ಚಹಾ ಕುಡಿಯುವ ಅಚ್ಚು, ನಾನು ಸ್ನಾನ ಮಾಡಿ ಚಹಾ ಇಡ್ತೇನೆ, ಚಹಾ ಕುಡಿದು ಮತ್ತೆ ಹೋಗ್ಬೋದು ಅಂತ.
ಹ್ಞೂ
ನಾನು ಹೋಗಿ ಸ್ನಾನ ಮಾಡ್ತಾ ಇರುವಾಗ ಅಚ್ಚು ಅಲ್ಲಿ ಕೂತ್ಕೊಂಡಿದ್ದ. ಅಷ್ಟ ಅವರು ನಾನು ಆಂಬುಲೆನ್ಸ್ ಇಲ್ಲಿಗೆ ತರ್ತೇನೆ ಅಂತ ಬರುವಾಗ ಅದರ ಮೇಲೆ ಕೂತ್ಕೊಂಡಿತ್ತು ಒಂದು 5 ಇದು ಅದು ಸರ್ಟೆಯಲ್ಲಿ ಇತ್ತು, ಬೆಂಕಿ ಉರಿತಾ ಇತ್ತು ಸರ್ಟೆ ಅದರಲ್ಲಿ ಇತ್ತು, ಆಚೆದಲ್ಲಿ ಇತ್ತು.
ಹ್ಞೂ
ಇದರ ಮೇಲೆ ಒಂದು 5 ಕೂತ್ಕೊಂಡಿತ್ತಂತೆ.
5.
ಆಗ ಇವನು ಕರೆದು ಹೇಳ್ದ, ಇದರ ಮೇಲೆ ಯಾರೋ ಕೂತಿದ್ದಾರಂತ. ನಾನೇ ಹೇಳಿದೆ, ನೀನು ಅದು ಇರ್ತದೆ ಇರಲಿ ಅಂತ. ಇವನು ಡೈರೆಕ್ಟ್ ಬಂದು ಆಂಬುಲೆನ್ಸ್ ತೆಗೆಯುವಾಗ ಒಳಗೆ ಸ್ನಾನ ಮಾಡೋದಕ್ಕೆ ಹೇಳ್ತಾರೆ.
ಅಲ್ಲ ಅಚ್ಚು ಇವರೇ, ಈಗ ಕೆಲವರು ಹೇಳ್ತಾರೆ ಪ್ರೇತಗಳೆಲ್ಲ ಇಲ್ಲ, ಸುಳ್ಳು, ಗುರುವಪ್ಪ ಏನೋ ನೈಟ್ ಸ್ವಲ್ಪ ಟೈಟಾಗಿ ಏನಾದರೂ ಹೇಳಿದ್ರ ಅಂತಲೇ.
ಆತ ಅಂಥ ಅಭ್ಯಾಸನೇ ಇಲ್ಲ, ಕುಡಿಯುವಂಥ ಅಭ್ಯಾಸನೇ ಇಲ್ಲ.
ಹಾಂ, ಗುರುವಪ್ಪ ಹಾಂ
ಬೇಕಾದರೆ ಹಾಗೆ ನೋಡಲಿಕ್ಕೆ ಯಾವುದು ಪೇತ ಗೀತ ಇಲ್ಲ ಅಂತ ಹೇಳುವವರು ಇಲ್ಲಿಗೆ ಬಂದರೆ ನಾವೇ ತೋರಿಸಿಕೊಡ್ತೇವೆ.
ಹ್ಞೂ <laughs> ಗುರುವಪ್ಪ ಅವರು ಒಂದು ಒಳ್ಳೆ ಪ್ರಶ್ನೆ ಹಾಕಿದ್ರು, ತುಂಬಾ ವೀಕ್ಷಕರಿಗೆ ಒಂದು ಇರ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ, ಕುಡಿದು ಹೇಳೋದು ರಾತ್ರಿ ಯಾವ್ದೋ ಕುಡಿದು ದೂಡಿರ್ಬೇಕಿಲ್ಲ.
ಅವ್ರು ಬರಲಿ, ನಾವು ಹಾಂ
ಹಾಗೆ ನಮ್ಮ ಗುರುವಪ್ಪ ಅವರು ಹೇಳ್ತಾ ಇದ್ದಾರೆ, ಓಪನ್ ಚಾಲೆಂಜ್ ಕೊಡ್ತಾರೆ, ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಬಂದ್ಬಿಟ್ಟು ಒಂದ್ ದಿವಸ ಇದ್ರೆ ಅದು ಯಾವ್ದು ಯಾವ್ದು ಪ್ರೇತ ಅಂತ ಅವರೇ ತೋರಿಸ್ತಾರೆ.
ಬರಲಿ, ನಾವು ಹೇಳಿದ ದಿವಸ ಬರಬೇಕು.
ಹಾ ಹಾ
ಆ ದಿವಸ ನನಗೆ ಬೇಕಾಗುವಂಥ ಪದಾರ್ಥ ಅದು ಇದೆಲ್ಲ ಮಾಡ್ತೇನೆ, ಅವರು ಹಾಗೇ ಅಲ್ಲಿ ನಿಲ್ಲಬೇಕು, ನಾನು ಹೊರಗಡೆ ಹೋಗ್ತೇನೆ.
ಹಾ ಹಾ
ಅವರೊಬ್ಬರಾಗೇ ನಿಲ್ಲಬೇಕು. ಜನ ಪಾರ್ಟಿ ಕಟ್ಟಿಕೊಂಡು ನಮಗೆ ನೋಡಬೇಕು ಅಂತ 2 ಜನ 3 ಜನ ಬಂದು ನಿಲ್ಬಾರ್ದು.
ಹಾಂ, ಒಬ್ಬರೇ
ಒಬ್ಬನೇ ಬಂದು ಅಲ್ಲಿ ಕೂತ್ಕೊಂಡು ನೋಡಲಿ, ಇಲ್ಲಿ ಏನು ಕಾಣ್ತದೆ, ಯಾರು ಬರ್ತಾರೆ ಅಂತ ಅವ್ರು ನೋಡಬೇಕು.
ಗೊತ್ತಾಗ್ತದೆ. ಗುರುವಪ್ಪನವರ ಓಪನ್ ಚಾಲೆಂಜ್, ಯಾರಿಗಾದ್ರೂ ಇದನ್ನು ಸ್ವೀಕರಿಸಲಿಕ್ಕೆ ಇಷ್ಟ ಇದ್ರೆ ನೀವು ಡೈರೆಕ್ಟಾಗಿ ಗುರುವಪ್ಪನವ್ರನ್ನ ಕಾಂಟ್ಯಾಕ್ಟ್ ಆಗಿ ಸುಳ್ಯಕ್ಕೆ ಬಂದರೆ ಸಾಕು, ವಿಮುಕ್ತಿ ಹಿಂದೂ ರುದ್ರಭೂಮಿ ಅಂತ ಹೇಳಿದರೆ ಸಾಕು, ಇಲ್ಲಾಂದ್ರೆ ಅಚ್ಚು ಅಂತ ಇದ್ದಾರೆ ಅವ್ರನ್ನ ಕಾಂಟ್ಯಾಕ್ಟ್ ಆದರೂ ಸಾಕು, ಇಲ್ಲಿಗೆ ಕರ್ಕೊಂಬರ್ತಾರೆ.
ಹಾಂ,
ಪ್ರಗತಿ ಆಂಬುಲೆನ್ಸ್ ಅಂತ ಯಾರು ಬೇಕಾದ್ರೆ ಕೇಳಿ, ಸುಳ್ಯದಲ್ಲಿ ಪ್ರತಿಯೊಬ್ಬರು ಕೂಡ ಹೇಳ್ತಾರೆ. ಕಮೆಂಟ್ ಬಾಕ್ಸಲ್ಲಿ ನೀವು ಇನ್ನು ಕಮೆಂಟ್ ಹಾಕುವ ಮುಂಚೆ ಸ್ವಲ್ಪ ಯೋಚನೆ ಮಾಡಿ, ಯಾಕೆಂತ ಹೇಳಿದ್ರೆ ಗುರುವಪ್ಪ ಅವರು ಓಪನ್ ಚಾಲೆಂಜ್ ಹಾಕಿದ್ದಾರೆ. ಇಂಥ ಒಂದು ಕೆಲಸ ಮಾಡಲಿಕ್ಕೆ ಒಂದು ಧೈರ್ಯ ಬೇಕು. ನಾವು ಕೂಡ ಇವತ್ತು ಈ ನಿಮ್ಮ ಧೈರ್ಯದಲ್ಲಿ ಇಲ್ಲಿಗೆ ಬಂದಿದ್ದೇವೆ. ಒಂದಷ್ಟು ಬಾಡಿ ಸುಡುವಾಗಲೇ ನಾವು ಅಲ್ಲಿ ಇದ್ವಿ ಕೂಡ. ಅದರ ಬುದ್ಧಿಯೆಲ್ಲ ನಮ್ಮ ಡ್ರೆಸ್ ಮೇಲೇ ಇದೆ. ಯಾಕಂತ ಹೇಳಿದ್ರೆ ಒಂದು ಕೆಲಸ ಅಂತ ಹೇಳಿ ಹೋದರೆ ಎಲ್ಲರಿಗೂ ಒಂದೇ, ಗುರುವಪ್ಪ ಅವರಿಗೊಂದೇ, ನನಗೂ ಒಂದೇ, ಅಚ್ಚು ಅವರಿಗೊಂದೇ, ಚಿದಾನಂದರಿಗೂ ಒಂದೇ. ಹಾಗೆ ಕೆಲಸ ಅಂತ ಬಂದ ಮೇಲೆ ನಮಗೆಲ್ಲವೂ ಒಂದೇ. ಹಾಗೆ ಗುರುವಪ್ಪ ಅವರು ಎಷ್ಟೊತ್ತು ನಮ್ಮ ಏನೋ ಹೇಳು.
ಬೇಕಾದರೆ ಒಂದು ಡೈರೆಕ್ಟಾಗಿ ಇದು ಅಮಾವಾಸ್ಯೆ ದಿವಸ, ಮಂಗಳವಾರ ಅಮಾವಾಸ್ಯೆ ಸಿಕ್ಕಿದ್ರೆ ಆ ದಿವಸ ಬಂದರೆ ಅವರಿಗೆ ಕರೆಕ್ಟಾಗಿ ತೋರಿಸ್ತೇವೆ ನಾವು.
ಹ್ಞೂ ಹಾಂ ಹಾಂ ಹಾಂ
ಅದು ಒಂದು ತಲೆ ಇಲ್ಲದು ಒಂದು ಉಂಟು, ಅದನ್ನು ತೋರಿಸ್ತೇವೆ, ನಾವೇ ತೋರಿಸ್ತೇವೆ.
ಹಾಂ ತಲೆ ಇಲ್ಲದ್ದು ಒಂದಿದೆ. ಅಮಾವಾಸ್ಯೆ ಮಂಗಳವಾರ, ಮಂಗಳವಾರ ಅಮಾವಾಸ್ಯೆ ಯಾವಾಗ ಬರ್ತದೆ ಅದು ಬನ್ನಿ.
ಮಂಗಳವಾರ ಸಿಕ್ಕಿದ್ರೆ ಬರಬೇಕು ಅವರು.
ತಲೆ ಇಲ್ಲದ್ದು ಒಂದು ಇದೆಯಂತೆ, ಅದನ್ನು ತೋರಿಸ್ತಾರೆ. ಮತ್ತೆ ಯಾವುದೆಲ್ಲ ಕಾಲು ಇಲ್ಲದ್ದು, ಕೈ ಇಲ್ಲದ್ದು, ಹಾಂ ಎಲ್ಲ
ಅದೆಲ್ಲ ಎಷ್ಟೋ ಇರ್ತದೆ. ಅದೆಲ್ಲ ಈ ಕಡೆ ಬರೋದಿಲ್ಲ, ಈಶ್ವರನ ದಾಟಿ ಈ ಕಡೆ ಬರೋದಿಲ್ಲ, ಆ ಕಡೆ ಸುಮಾರು ಇರ್ತದೆ.
ಹಾಂ ಆ ಕಡೆ ಇರ್ತವೆ ಅಂತೆ ನೋಡಿ.
ಹ್ಞೂ,
ಈಶ್ವರನ ದಾಟಿ ಬರುವುದಿಲ್ಲಂತೆ. ಈಶ್ವರನ ಇಲ್ಲಿ ಸ್ಟ್ಯಾಚ್ಯೂ ಇದೆಯಲ್ಲ, ಇದನ್ನು ದಾಟಿ ಯಾವುದೂ ಬರುವುದಿಲ್ಲ, ಆ ಕಡೆಗೆ ಎಲ್ಲ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಗುರುವಪ್ಪ ಅವರೇ, ಖಂಡಿತವಾಗಿಯೂ ನನಗೊಂದು ಆಸಕ್ತಿ ಉಂಟು, ಒಂದು ದಿವಸ ಅಂತೂ ನಾನು ಬರಬೇಕು ಅಂತ ಇದ್ದೀನಿ.
ಬನ್ನಿ ಬನ್ನಿ ಬನ್ನಿ.
ಯಾಕಂತ ಹೇಳಿದ್ರೆ ಇದರ ಎಕ್ಸ್ಪೀರಿಯನ್ಸನ್ನು ನಾನೇ ಕೊಡ್ತೇನೆ ಡೈರೆಕ್ಟಾಗಿ. ಇನ್ನು ಇಲ್ಲ ಅವನೇನೋ ಸುಳ್ಳು ಹೇಳ್ಬೋದು ಅಂತಿದ್ರೆ ಬೇರೆಯವರು ಬನ್ನಿ, ಏನು ಸಮಸ್ಯೆ ಇಲ್ಲ. ಗುರುವಪ್ಪ ಅವರೇ, ಈ ಥರ
ಈಗ CC camera ಹಾಕಿದ್ದಾರೆ, ಅದರಲ್ಲಿ ಬೇಕಾದ್ರೆ ಬರ್ಬೋದು ಅವರಿಗೆ,
ನೋಡ CC ಕ್ಯಾಮ್ರಾದಲ್ಲಿ ಕಾಣಿಸ್ಬೋದಾ ಗೊತ್ತಿಲ್ಲ, ಕ್ಯಾಮ್ರಾ ಕಾಣಿಸುತ್ತಾ ಗೊತ್ತಿಲ್ಲ.
ಗೊತ್ತಿಲ್ಲ.
ಬಟ್ ನನಗಂತೂ ಗುರುವಪ್ಪ ಅವರು ಹೇಳಿದ ಮೇಲೆ ಒಂದು ದಿವಸ ಚೆಕ್ ಮಾಡಬೇಕು ಅಂತ ಉಂಟು. ಗುರುವಪ್ಪ ಅವರೇ, ನೀವೇನೋ ಅದೊಂದು ಪದಾರ್ಥ ಎಲ್ಲ ರೆಡಿ ಮಾಡಿ ಇಡ್ತೇನೆ ಅಂತ ಹೇಳಲ್ಲ, ಅಲ್ಲೆಲ್ಲ ಸ್ವಲ್ಪ ಸಾಕಿ ಇಟ್ಟಿದ್ದೀರಲ್ಲ,
ಬನ್ನಿ ಬನ್ನಿ ಬನ್ನಿ. ಅದು ಹೊರಗೆ ಹಾಕುವ ಅಭ್ಯಾಸ ಇಲ್ಲ, ಒಳಗೆ ಮಾತ್ರ ಮಾಡೋದು.
ಒಳಗೆ ಮಾತ್ರ ಅಲ್ಲಿ ಇಟ್ಟು ನಾನೊಂದು ಒಬ್ಬನೇ ಕೂತ್ಕೊಂಡು ಅಲ್ಲಿ ನೋಡ್ತೇನೆ ಏನಾರು ಕಾಣ್ತದ ಅಂತೇಳಿ. ಗುರುವಪ್ಪರೇ ಆಗ್ಬೋದಲ್ಲ?
ಆಯ್ತು ಆಯ್ತು ಆಯ್ತು.
ನಿಮ್ಮ ಚಾಲೆಂಜ್ ನಾನು ತಗೊಂಡಿದ್ದೇನೆ, ಇನ್ನು ಯಾರು ಹೆಚ್ಚಿನ ವೀಕ್ಷಕರಿದ್ರೆ ಅಲ್ಲಿ ತಗೊಳ್ತಾರೆ ಅವರು ಚಾಲೆಂಜು.
ಮತ್ತೆ ನೀವು ಹೊರಗೆ ಹೋಗುವಾಗ ನನ್ನನ್ನು ಹೇಳ್ಬಾರ್ದು, ಅಲ್ಲಿಗೆ ಹೋಗಿ ಅವನು
ಹಾಂ, ಮತ್ತೆ ಇನ್ನೊಂದು ಹೇಳಿದ್ರೆ ಇಂಪಾರ್ಟೆಂಟ್.
ಏನಾದ್ರೂ ಆದ್ರೆ ನನ್ನನ್ನು ಹೇಳ್ಬಾರ್ದು.
ಹಾಂ, ಇನ್ನೊಂದು ಗುರುವಪ್ಪ ಅವರು ಹೇಳಿದ್ದಾರೆ, ನಿಮ್ಮ ಜಾಗರೂಕತೆಯಲ್ಲಿ ನೀವು ಬರಬೇಕು, ನಿಮ್ಮ ಎಚ್ಚರಿಕೆಯಲ್ಲಿ ಬರಬೇಕು.
ಹೌದು
ನಾಳೆ ನಿಮ್ಗೆ ಏನಾರು ಬೇರೆ ಥರದ್ದು ಇದಾದರೆ ನನಗೆ ಗೊತ್ತಿಲ್ಲ, ಸೇಫ್ಟಿ ನೀವು ತಗೊಳ್ಬೇಕು, ತಕೊಂಡು ಬನ್ನಿ ಅಂತ ಹೇಳ್ತಿದ್ದಾರೆ.
ಹೌದು
ನಿಮ್ಮ ಜೀವಕ್ಕೆ ನೀವೇ ತಗೊಂಡು ಬನ್ನಿ ಸೇಫ್ಟಿ. ಮತ್ತೆ ಗುರುವಪ್ಪ ಅವ್ರನ್ನು ಹೊಣೆ ಮಾಡ್ಲಿಕ್ಕಿಲ್ಲ, ಬಂಡು ಧೈರ್ಯದಲ್ಲಿ ಬಂದು.
ಹೌದು.
ಸೊ ಹಾಗೆ
ಅವನು ಹೇಳಿ ನಾವು ಹೋಗಿದ್ದು ಮತ್ತೆ ಹಾಗೆ ಆಯ್ತು ಹೀಗೆ ಆಯ್ತು ಅಂದ್ರೆ ನನ್ನನ್ನು ಹೇಳ್ಬಾರ್ದು.
ಅಷ್ಟೇ, ಗುರುವಪ್ಪ ಅವರಿಗೆ ಯಾರಾದರೂ ವಿತ್ತಂಡವಾದದ ಪ್ರಶ್ನೆ ಹಾಕಿದವರಿಗೆ ಮಾತ್ರ ಈ ಸವಾಲು ಅಲ್ವಾ ಗುರುವಪ್ಪ ಅವರೇ?
ಹೌದು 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 ಹೌದು.
ತುಂಬ ಧನ್ಯವಾದಗಳು, ಒಳ್ಳೆಯದಾಗಲಿ.
ನಮಸ್ಕಾರ.